ನಾನು ನಿಮ್ಮ ಮನೆ ಹೊತ್ತುಪಡಿಸಿ ನಾನೇನು ಆ ಥರ ಒಂದು ಖುಷಿಯಾದ ಪ್ರಮಾಣ ಇರೋದ ಬಟ್ ಹೆಂಗೆ ಅಂದರೆ ಒಂದು ಸಿನಿಮಾ ಥರ ನಾವು ಸಿನಿಮಾ ಮಾಡಬೇಕಾದ್ರೆ ಎಷ್ಟು ವಿಷಯಗಳು ಹೇಳಬೇಕು ಎಷ್ಟು ಹೇಳಬಾರ್ದು ಅನ್ನೋದು ನಾವು ತಡೆದಿಟ್ಕೊಂಡಿರ್ತೀವಿ ಇದು ಹಾಗೆ ಆಗಿದೆ ಸ್ಟೆಲ್ ಲೈಫಲ್ಲಿ ಹೇಳಬೇಕು ಹಂಚ್ಕೋಬೇಕು ಅಂತ ತುಂಬ ಆಸೆ ನನಗೂ ಸ್ವಲ್ಪ ಕಾಲಾವಕಾಶ ನಾನು ಗೊತ್ತಾಯಿತು ಅಷ್ಟೇ ಕರೆಕ್ಟ್ ಆಗಿದೆ ಒಂದು ವೇದಿಕೆನೇ ಕರೆಕ್ಟಾಗಿ ಇದನ್ನು ಎಕ್ಸ್ಪ್ರೆಸ್ ಮಾಡಬೇಕು ಅಷ್ಟೇ ಹಾಗಾಗಿ ಸ್ವಲ್ಪ ಸೈಲೆಂಟ್ ಆಗಿದೆ ಏನು ಡಿನೈ ಮಾಡ್ತಿಲ್ಲ ಬಟ್ ಸೈಲೆಂಟ್ ಆಗಿಲ್ಲ ತುಂಬ ವೆರಿ ಶಾರ್ಟ್ ಐದು ವೆರಿ ಶಾರ್ಟ್ ಮುಂಚೆನೆ ಆಗಿತ್ತು ಎಲ್ಲ ತಯಾರಿಗಳು ಮುಂಚೆನೆ ಆಗಿತ್ತು ಸೊ ಕಾಣಾಂತರ ಇನ್ನು ಸ್ವಲ್ಪ ನಾನು ಓಲ್ಡ್ ಮಾಡಿ ಸೊ ಇಟ್ಸ್ ವೆರಿ ಶಾರ್ಟ್ಲಿ ಸರ್ ಜೋಡಿಯ ಬಗ್ಗೆ ಎಲ್ಲ ಕಡೆಯಿಂದ ಒಳ್ಳೆಯ ಶುಭಾಶಯ ಸಿಗ್ತಾ ಹೇಳಿ ಏನ್ ಗೊತ್ತಾ ಅದು ಕ್ಷನ್ ಕೇಳಿದ್ರು ಪರವಾಗಿಲ್ಲ ನೀವು ಸ್ಟೇಟ್ಮೆಂಟ್ ಕೂಡ ನಾನು ಥ್ಯಾಂಕ್ ಯು ಹೇಳಿದ್ರೆ ಆ ಸಾಕು ಅದು ಫಿಕ್ಸ್ ಆಗುತ್ತೆ ಬಟ್ ರಿನಿ ವೇ ತ್ಯಾಂಕ್ ಯು ನನ್ಗೆ ನಾನು ಕೂಡ ಎಕ್ಸ್ಪೆಕ್ಸ್ ಮಾಡಲಿಲ್ಲ ಅಥವಾ ನಾನೇನೋ ಮುಚ್ಚು ಮನೆ ಮಾಡಿ ಮಾಡುವಂಥದ್ದು ಏನೂ ಇರಲಿಲ್ಲ ಬಟ್ ಸಿಚುವೇಶನ್ಸ್ಗಳೆಲ್ಲ ಇದಿದಕ್ಕೋಸ್ಕರ ಅದಕ್ಕೆ ಖಂಡಿತ್ವಾಗ ಇನ್ನೊಂದು ಸರ್ತಿ ನಾನು ನೋಡೋಮ ಕುತ್ಕೊಂಡು ಡಿಟೇಲ್ಡ್ ಆಗಿ ಎಲ್ಲಾರ್ಗೂ ಅದ್ರ ಬಗ್ಗೆ ನಾನು ಹೇಳ್ತೀನಿ ಬಟ್ ಫಾರ್ನೊ ಎಸ್ ಒಂದು ವೆರಿ ಶಾರ್ಟ್ಲಿ ಅಲ್ಲ ಪರಿಚಯ ಆಗಿದ್ದು ನಮ್ಗೆ ಹಂಗೇನೆ ಯಾಕಂತಂದ್ರೆ ಅಲ್ಲಿಂದ ಏನು ಅಖಟಿತವಾಗಲಿಲ್ಲ ಅವಾಗ ಸಾ ತಮಾಷೆ ತಮಾಷೆಗೆ ಅದನ್ನ ಶುರು ಮಾಡಿದೆ ಬಟ್ ಅದಾದ್ಮೇಲೆ ಏನು ಇರಲಿಲ್ಲ ತುಂಬಾ ರೀಸೆಂಟ್ ಆಗಿದೆ ಡೆವಲಪ್ಮೆಂಟ್ಸ್ ಆಗಿದ್ದು ಇಟ್ ಇಸ್ ನಾಟ್ ಹಂಗೆ ಹಂಗ ಥರದ ಆ ತರದ್ದು ಏನಂದ್ರೆ